Hello friends, good morning. ನಾನು ನಿಮ್ಮ Ramya. Welcome to my channel. ಇದು ನಮ್ಮೂರಿನ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನದ ಜಾತ್ರೆ. ನಾವಿವಾಗ ಜಾತ್ರೆಯಲ್ಲಿ ಇದ್ದೀವಿ. ನಿಮಗೆ ತೋರಿಸ್ತೀನಿ ನಾವು ಜಾತ್ರೆಯಲ್ಲಿ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ. ನಮ್ಮೂರ ಜಾತ್ರೆ ಹೇಗೆ ನಡೆಯುತ್ತೆ ಏನು ಅಂತ ತೋರಿಸ್ತೀವಿ. ಆಮೇಲೆ ನಮ್ಮ ದೇವಿ ದರ್ಶನ ಕೂಡ ನಿಮಗೆ ಮಾಡಿಸ್ತೀನಿ. ಹಾಗೆ ನನ್ನ ವಿಡಿಯೋದಲ್ಲಿರಿ, ನೋಡ್ತಾ ಇರಿ. ಇದು ಆ್ಯಕ್ಚುಲಿ ಹೊಸ ಟ್ರೆಂಡ್ ಬಂದಿತ್ತು ನಮ್ಮ ಜಾತ್ರೆಯಲ್ಲಿ. ಕ್ಯಾಮ್ರಾ ಈ ಥರ ನಮ್ಮ ಸುತ್ತ ಸುತ್ತ ಇರುತ್ತೆ ಕ್ಯಾಮ್ರಾ. ಒಂದು ವಿಡಿಯೋಕ್ಕೆ 100 ರೂಪಾಯಿ ತೊಗೊಂಡ್ರು ಅವರು. ತುಂಬ ಚೆನ್ನಾಗಿ ಮಾಡಿದರು ವೀಡಿಯೋನ. ನಾವೇ ತಿರ್ತಿದ್ವಿನೋ ಅನ್ನೋ ಥರ ಕಾಣ್ತಿದ್ದಿದ್ದು. ತುಂಬ ಎಂಜಾಯ್ ಮಾಡಿದ್ವಿ ನಾವು ಜಾತ್ರೆಯಲ್ಲಿ. ನೋಡಿ, ನಮ್ಮೂರ ಜಾತ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸಖತ್ತಾಗಿರೋ ಆಟದ ಸಾಮಾನುಗಳೆಲ್ಲ ಬಂದಿದ್ವು. ಆಟದ ಚಕ್ರ ಅವೆಲ್ಲ. ನಾನಿವೆಲ್ಲ ಆಟ ಆಡಲ್ಲ. ಆ್ಯಕ್ಚುಲಿ ನನಗೆ ತುಂಬಾ ಭಯ ಚಿಕ್ಕವಳಿದ್ದಾಗಿಂದ ಇವನ್ನೆಲ್ಲ. ನಾನು ಆಟನೇ ಆಡಲ್ಲ, ಜಸ್ಟ್ ಹಂಗೆ ನೋಡ್ತೀನಿ, ಆಡೋದನ್ನ ನೋಡಿ ಎಂಜಾಯ್ ಮಾಡ್ತೀನಿ ಅಷ್ಟೇ. ಬಟ್ ನೋಡೋಕ್ಕಂದ್ರೆ ತುಂಬಾ ಕಲರ್ಫುಲ್ ಆಗಿತ್ತು ಜಾತ್ರೆ. ತುಂಬ ಜನಗಳಿದ್ದರು. ಒಂದು ವಾರ ತನಕ ನಡೆಯುತ್ತೆ ನಮ್ಮೂರಿನ ಜಾತ್ರೆ. ಸೋಮವಾರ ಸ್ಟಾರ್ಟ್ ಆಗುತ್ತೆ, ಶನಿವಾರ ತನಕ ನಮ್ಮೂರಿನ ಜಾತ್ರೆ ನಡೆಯುತ್ತೆ. ಒನ್ ವೀಕ್ ಫುಲ್ ಜಾತ್ರೆ ಇರುತ್ತೆ ನೋಡಿ, ಅಷ್ಟು ಮಜವಾಗಿರುತ್ತೆ ಜಾತ್ರೆ. ನೈಟ್ ಟೈಮಲ್ಲಂತೂ ಮಜಾನೇ ಮಜಾ ಜಾತ್ರೆ ನೋಡೋಕ್ಕೆ. ಇದು ನಮ್ಮೂರಿನ ಚೌಡೇಶ್ವರಿ ದೇವಿ. ದೇವಿ ದರ್ಶನ ಕೂಡ ನಿಮಗೆ ಮಾಡಿಸ್ತೀನಿ ನೋಡಿ. ಈ ವರ್ಷ ನಮ್ಮೂರಲ್ಲಿ ಜಾತ್ರೆ ತುಂಬಾ ಚೆನ್ನಾಗಾಯಿತು. ಅಮ್ಮನ ದರ್ಶನ ಕೂಡ ಪಡೀರಿ. ನಿಮಗೆ ನನ್ನ vlog ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.